ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 165ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಮಥುರೆಯ ಚಾತುಸ್ಸಮುದ್ರಿಕ ತೀರ್ಥ ಮಹಿಮೆ, ಆ ತೀರ್ಥದಲ್ಲಿ ಪಿಂಡ ಪ್ರದಾನದಿಂದ ಪಿಶಾಚ ಜನ್ಮವನ್ನು ಕಳೆದುಕೊಂಡು ಸ್ವರ್ಗವನ್ನು ಸೇರಿದ ಪ್ರತಿಷ್ಠಾನಪುರದ ಸುಶೀಲನೆಂಬ ವೈಶ್ಯನ ಕಥೆ, ಮಥುರಾವಾಸಿಗಳ ಪ್ರಾಶಸ್ತ್ಯದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ವಸುಂಧರೆ, ಇನ್ನು ಭರತಖಂಡದ ದಕ್ಷಿಣ ದೇಶದಲ್ಲಿರುವ ಪ್ರತಿಷ್ಠಾನ ಅಥವಾ ಪೈಠಣದಲ್ಲಿ ನಡೆದ ವೃತ್ತಾಂತವೊಂದನ್ನು ಹೇಳುವೆನು ಕೇಳು. ಆ ಪ್ರತಿಷ್ಠಾನಪುರದಲ್ಲಿ ಧನಧಾನ್ಯ ಸಮೃದ್ಧನೂ ಹಲವಾರು ಮಕ್ಕಳುಳ್ಳ ಕುಟುಂಬಿಯೂ ಆದ ಸುಶೀಲನೆಂಬ ವೈಶ್ಯನು ವಾಸ ಮಾಡುತ್ತಿದ್ದನು. ಅವನು ಯಾವಾಗಲೂ ಕುಟುಂಬ ಪೋಷಣೆಯಲ್ಲಿ ಆಸಕ್ತನಾಗಿ ಇರುತ್ತಿದ್ದನೇ ಹೊರತು ಸ್ನಾನ, ದಾನ, ಜಪ, ಹೋಮ, ದೇವಪೂಜಾದಿಗಳನ್ನಾವುದನ್ನೂ ಮಾಡುತ್ತಿರಲಿಲ್ಲ. ಕೊಂಡು ಮಾರುವುದರಲ್ಲಿ ಆಸಕ್ತನಾಗಿಯೇ ಅವನು ಬಹುಕಾಲವನ್ನು ಕಳೆದುಬಿಟ್ಟನು. ಆ ಪಾಪಿ ಎಂದೂ ಸಾಧುಗಳ ಮಾರ್ಗದಲ್ಲಿ ನಡೆಯಲಿಲ್ಲ. ಅವನು ಎಂದೂ ಧರ್ಮ ಬೋಧನೆಯನ್ನು ಕೇಳಲಿಲ್ಲ. ದೇವರಲ್ಲಿಯೂ ಬ್ರಾಹ್ಮಣರಲ್ಲಿಯೂ ಅವನಿಗೆ ಭಕ್ತಿ ಇರಲಿಲ್ಲ. ತನ್ನ ಹೊಟ್ಟೆಯ ಪಾಡಿಗಾಗಿ ಅವನು ಪಾಪವನ್ನು ಮಾಡುತ್ತಿದ್ದನು. ಆ ಪಾಪಕಾರಿ ಹೀಗೆ ಬಹುಕಾಲ ಕಳೆದರೂ ಗಮನಿಸಲಿಲ್ಲ. ಆ ಪ್ರತಿಷ್ಠಾನಪುರದಲ್ಲಿ ಹೀಗೆ ವಾಸ ಮಾಡುತ್ತಿದ್ದ ಅವನಿಗೆ ಎಂದಿಗೂ ದಾನ ಮಾಡಬೇಕೆಂಬ ಬುದ್ಧಿಯು ಉಂಟಾಗಲೇ ಇಲ್ಲ.
ಹಣಗಾರನಾದರೂ ಆ ಪಾಪಿ ಯಾವಾಗಲೂ ದಾನ ಮಾಡಲಿಲ್ಲ. ಅತಿಯಾಗಿ ದಾನ ಮಾಡುವ ಉದಾರಿಯನ್ನು ನೋಡಲಾರದವನಾಗಿಯೂ ಇದ್ದನು. ಕುಟುಂಬದಲ್ಲಿಯೇ ಆಸಕ್ತವಾದ ಮನಸ್ಸುಳ್ಳ ಅವನು ಬಹುಕಾಲದ ಮೇಲೆ ಒಂದಾನೊಂದು ದಿನ ದೈವಯೋಗದಿಂದ ಪತಿವ್ರತೆಯಾದ ಹೆಂಡತಿಯನ್ನೂ ವಾತ್ಸಲ್ಯವುಳ್ಳ ಮಕ್ಕಳನ್ನೂ ಬಿಟ್ಟು ಸತ್ತು ಪ್ರೇತ ಜನ್ಮವನ್ನು ಪಡೆದನು. ಹಾಗೆ ಪಿಶಾಚನಾದ ಆ ವೈಶ್ಯನು ನೀರಿಲ್ಲದೆಡೆಗಳಲ್ಲಿಯೂ ನೆರಳಿಲ್ಲದ ಅಡವಿಗಳಲ್ಲಿಯೂ ಹಸಿವುಳ್ಳವನಾಗಿ ಅಲೆಯುತ್ತಾ ಕಡೆಗೆ ಮರುಪ್ರದೇಶಕ್ಕೆ ಹೋಗಿ ಅಲ್ಲಿಯೇ ಬಹುಕಾಲ ವಾಸ ಮಾಡುತ್ತಿದ್ದನು. ಒಂದಾನೊಂದು ಕಾಲದಲ್ಲಿ ದೈವಯೋಗದಿಂದ ಆ ಮರುಭೂಮಿಗೆ ವರ್ತಕರ ಗುಂಪೊಂದು ಬಂದಿತು. ಆ ಗುಂಪಿನಲ್ಲಿ ಮಥುರೆಯಿಂದ ಹೊರಟು ಬಂದ ವೈಶ್ಯರೂ ಇದ್ದರು. ಸುಂದರಿ, ಆ ವೈಶ್ಯರ ಗುಂಪು ಅಲ್ಲಿಗೆ ಬಂದಾಗ ಉಗ್ರರೂಪನು, ಭಯಂಕರನು, ಉದ್ದವಾದ ಹಲ್ಲುಳ್ಳವನು, ವಿಕಾರ ರೂಪನು, ಮೋಟು ತೋಳು, ದೊಡ್ಡ ಕೆನ್ನೆಯೂ ದೊಡ್ಡ ಕಣ್ಣು, ಬೆಕ್ಕಿನ ಮುಖವೂ ಉಳ್ಳ ಘೋರ ಪಿಶಾಚನೂ ಆದ ಆ ವೈಶ್ಯನು ಅಲ್ಲಿ ಒಂದು ಮರದಲ್ಲಿ ನೆಲೆಸಿದ್ದನು. ಭಾಮಿನಿ, ದೈವಯೋಗದಿಂದ ಬಹುಕಾಲದಿಂದ ಇದ್ದ ಆ ಪಿಶಾಚನ ಮರದ ಹತ್ತಿರಕ್ಕೆ ಆ ಗುಂಪಿನವನೊಬ್ಬನು ಬಂದನು. ಪಿಶಾಚನು ಅವನು ಬರುತ್ತಿರುವುದನ್ನು ದೂರದಿಂದಲೇ ನೋಡಿ ಸಂತೋಷಗೊಂಡು ಕುಣಿಯುತ್ತಾ ಅವನ ಹತ್ತಿರ ಬಂದು ಹೀಗೆಂದನು: ಇಂದು ನೀನು ನನಗೆ ಆಹಾರವಾಗಿದ್ದೀಯೆ. ನೀನು ಎಲ್ಲಿಗೆ ಹೋಗುವುದು? ಪಿಶಾಚನ ಮಾತನ್ನು ಕೇಳಿ ಹೆದರಿದ ಅವನು ಬೇಗನೆ ನಡೆದನು. ಹಾಗೆ ಓಡುತ್ತಿರುವ ಅವನನ್ನು ಹಿಡಿದುಕೊಂಡು ಆ ಪ್ರೇತವು, ಮನುಷ್ಯನೇ, ನನಗೆ ತಕ್ಕ ಆಹಾರವಾದ ನೀನು ನನ್ನ ಹತ್ತಿರಕ್ಕೆ ನೀನಾಗಿ ನೀನೇ ಬಂದಿರುವೆ. ನಿನ್ನ ಮಾಂಸವನ್ನು ತಿಂದು ರಕ್ತವನ್ನು ಕುಡಿಯುವೆನು ಎಂದು ಹೇಳಿತು.
ಪಿಶಾಚನ ಆ ಮಾತನ್ನು ಕೇಳಿ ಆ ವೈಶ್ಯನು, ಕುಟುಂಬ ಭರಣಕ್ಕಾಗಿ ನಾನು ದುರ್ಗಮವಾದ ಕಾಡಿಗೆ ಬಂದಿದ್ದೇನೆ. ವೃದ್ಧರಾದ ತಾಯಿ ತಂದೆಗಳು, ಪತಿವ್ರತೆಯಾದ ನನ್ನ ಹೆಂಡತಿಯು ಮನೆಯಲ್ಲಿರುವರು. ರಾಕ್ಷಸನೇ, ನನ್ನನ್ನು ನೀನು ತಿಂದರೆ ನನ್ನ ಕುಟುಂಬವೇ ಸಾಯುವುದು ಎಂದನು. ಆ ಮಾತನ್ನು ಕೇಳಿ ಪಿಶಾಚನು, ಮಹಾಮತಿಯೇ, ನೀನು ಎಲ್ಲಿಂದ ಇಲ್ಲಿಗೆ ಬಂದೆ? ನಿಜವಾಗಿ ಹೇಳು ಎಂದಿತು. ಆ ವೈಶ್ಯ ವಿಭುವು ಹೇಳುತ್ತಾನೆ, ಗೋವರ್ಧನವೆಂಬ ಶ್ರೇಷ್ಠವಾದ ಗಿರಿಯ ಮತ್ತು ಯಮುನೆಯೆಂಬ ಮಹಾನದಿಯ ಮಧ್ಯದಲ್ಲಿ ಮಥುರೆಯೆಂಬ ರಮ್ಯವೂ ಲೋಕಪ್ರಸಿದ್ಧವೂ ಆದ ಪಟ್ಟಣವಿದೆ. ಪ್ರೇತವೇ, ಆ ಮಥುರಾಪುರದಲ್ಲಿ ನಾನು ನಮ್ಮ ಅಪ್ಪ ಅಜ್ಜಂದಿರಿಂದ ಬಂದಿರುವ ಮನೆಯಲ್ಲಿ ವಾಸ ಮಾಡುತ್ತಿದ್ದೇನೆ. ಅಲ್ಲಿ ಯಾವಾಗಲೂ ವಾಸ ಮಾಡುತ್ತಿರುವ ನಾನು ಪೂರ್ವದಿಂದಲೂ ಕೂಡಿಟ್ಟಿದ್ದ ದ್ರವ್ಯವೆಲ್ಲವನ್ನೂ ಕಳ್ಳರು ಹೊತ್ತುಕೊಂಡು ಹೋದರು. ಆದುದರಿಂದ ನಾನು ಬಡವನಾದೆನು. ಸ್ವಲ್ಪ ಹಣವನ್ನು ತೆಗೆದುಕೊಂಡು ಮಾರಾಟಕ್ಕಾಗಿ ಹೊರಟ ನಾನು ಈ ಮರುಭೂಮಿಗೆ ಬಂದು ನಿನ್ನ ಕಣ್ಣಿಗೆ ಬಿದ್ದೆನು. ನಿನಗೇನು ಬೇಕೋ ಅದನ್ನು ಮಾಡು. ಪಿಶಾಚನು ಹೇಳುತ್ತಾನೆ, ನಿನ್ನನ್ನು ನಾನು ತಿನ್ನುವುದಿಲ್ಲ. ನಿನ್ನ ಮೇಲೆ ನನಗೆ ಕೃಪೆಯುಂಟಾಗುತ್ತದೆ. ಒಂದು ನಿಬಂಧನೆಯಿಂದ ನಿನ್ನನ್ನು ಬಿಟ್ಟು ಬಿಡುತ್ತೇನೆ. ನನ್ನ ಮಾತನ್ನು ನಡೆಯಿಸು. ನೀನು ಹಿಂತಿರುಗಿ ನನ್ನ ಕಾರ್ಯ ಸಾಧನೆಗಾಗಿ ಮಥುರೆಗೆ ಹೋಗು. ಅಲ್ಲಿ ಹೋಗಿ ನೀನು ಅವಶ್ಯವಾಗಿ ಮಾಡಬೇಕಾದ ಕಾರ್ಯವೇನೆಂಬುದನ್ನು ಹೇಳುತ್ತೇನೆ. ನೀನು ಮಥುರೆಯ ಚಾತುಸ್ಸಮುದ್ರಿಕ ಕೂಪ ತೀರ್ಥದಲ್ಲಿ ವಿಧಿಗನುಸಾರವಾಗಿ ಸ್ನಾನ ಮಾಡಿ ಪ್ರಯತ್ನಪೂರ್ವಕವಾಗಿ ನನ್ನ ಹೆಸರಿನಿಂದ ಪಿಂಡಪ್ರದಾನವನ್ನು ಮಾಡು. ಸ್ನಾನದ ಫಲವನ್ನು ನನಗೆ ಕೊಡು. ಬಳಿಕ ನಿನಗೆ ಸುಖವಾದೆಡೆಗೆ ಹೋಗು. ಪ್ರೇತನ ಮಾತನ್ನು ಕೇಳಿ ಆ ವೈಶ್ಯ ವಿಭುವು, ದ್ರವ್ಯವಿಲ್ಲದೆ ನಾನು ಎಂದಿಗೂ ಮಥುರೆಗೆ ಹೋಗಲಾರೆನು. ನನ್ನ ಶರೀರವನ್ನು ತಿನ್ನು, ಬಳಿಕ ನಿನಗೆ ತೃಪ್ತಿಯಾಗುತ್ತದೆ ಎಂದು ಹೇಳಿದನು.
ಪಿಶಾಚಿಯು ಹೇಳುತ್ತಾನೆ, ನಿನ್ನ ಮನೆಯಲ್ಲಿ ಬಹಳವಾಗಿ ಹಣವಿದೆ, ನೀನು ಹೋಗು, ನನಗೆ ಒಳ್ಳೆಯದನ್ನು ಮಾಡು. ಅಪರಿಮಿತವಾದ ಧನವಿದೆ, ನೀನು ಹೊರಡು, ತಡಮಾಡಬೇಡ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 165ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.